ಆದ್ರೂ ಹೋಗಿಂದ ಒಂದು ಫೋನ್ ಇಲ್ಲ ನೋಡ, ಒಂದು ಹಡದ ತಾಯಿಗರ ಒಂದು ನೆನಪಾಕಿರಕ್ಕಿಲ್ಲ ಅವಂಗ. ಹೋಗ್ಲಿ, ವಯಸ್ಸಾಗಿದ್ ನಮ್ಮ ಅಮ್ಮದಾಳ ಮನ್ಯಾಗ, ಹೆಂಗದಾಳ ಏನ್ ಅನ್ನೋದೊಂದು ಈಟ್ರ ತಲ್ಯಾಗ ವಿಚಾರ. ಎಲ್ಲದಾನು, ಏನ್ ಮಾಡಾಕ್ ಕುಂತಾನು, ಯಾ ಸ್ಥಿತಿ ಒಳಗದಾನು, ಆಕಿ ಜೊತೆಗಿದ್ದಕ್ಕಿ ಹೆಂಗದಾಳೋ ಏನೋ, ಎಲ್ಲ ದೇವ್ರಿಗೆ ಗುರ್ತ.
ಸೋನಾಲ್.
ಹಾ, ಬಂದೆ.
ಸೋನಾಲ್.
ಬಂದ್ರಿ?
ಹಾ, ಇವತ್ತ ನಂಗ ರಜಾ ಐತಿ, ನಡಿ ರೆಡಿಯಾಗ, ಇಬ್ರು ಎಲ್ಲರ ಹೋಗಿ ಸುತ್ತಾಡ್ಕೊಂಡು ಬರೋಣ, ಆರಾಮ್ ಊಟ ಮಾಡ್ಕೊಂಡು.
ವಾವ್, ಇವತ್ತಾದ್ರೂ ನಿಮ್ಗೆ ರಜಾ ಸಿಕ್ತಲ್ಲ. ಸರಿ, 1 ಅವರ್ ಟೈಮ್ ಕೊಡ್ರಿ, ಮಸ್ತ್ ರೆಡಿಯಾಗಿ ಬಂದ್ಬಿಡ್ತೀನಿ. ಇಬ್ರು ಹೋಗ್ಬಿಡೋಣ, ಆರಾಮ್ ಡಿನ್ನರ್ ಗಿನ್ನರ್ ಮುಗಿಸ್ಕೊಂಡು ನೈಟ್ ಬರೋಣ.
Okay sweet heart.
ಅಲ್ಲ, ನಿಮ್ಮೂರಾಗಿದ್ದಾಗ ಭೇಟಿ ಆಗಾಕ ಟೈಮ್ ಸಿಗಂಗಿಲ್ಲ ಅಂತ ಹೇಳಿ ರಾತ್ರಿ ಪೂರ್ತಿ ಜಾಗರಣೆ ಮಾಡ್ತಿದ್ವಿ. ಈಗ ನೋಡಿದ್ರೆ ಇಲ್ಲಿ ನಮಗೆ ಹೇಳೋರಿಲ್ಲ ಕೇಳೋರಿಲ್ಲ, ಬೇಕಾದಂಗ ಆರಾಮ್ ಇರ್ಬೋದು. ಆದ್ರೂ ನಿಮ್ಮ ಕೆಲಸದ ಒತ್ತಡದಿಂದ ಇಲ್ಲಿ ಬಂದಾಗಿಂದ ಆರಾಮ್ ಇರಕ್ ಆಗಿದ್ದೇ ಇಲ್ಲ.
ಹೌದು ನನ್ನ ಬಂಗಾರಿ, ಹಂಗಾಗಿತ್ತು ನೋಡಿ ಅಂದಂಗ. ಅಲ್ಲಿ ನೋಡಿದ್ರ ಕಳುಲೆ ಕಳುಲೆ ಬೆಟ್ಟ ಹಾಕಿದ್ವಿ, ಇಲ್ಲಿ ನೋಡಿದ್ರೆ ನಮ್ಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಮ್ದ ರಾಜ್ಯ. ಆದ್ರೂ ಈ ನನ್ನ ಕೆಲಸದ ಒತ್ತಡದಿಂದ ನನಗೂ ಭಾಳ ಬೇಜಾರಾಗಿತ್ತು. ಒಂದ್ ತಿಂಗಳ ರಜಕ್ಕೆ ಹಾಕೀನಿ, ನನಗೆ ಏನಾರ ಒಂದ್ ತಿಂಗಳ ರಜಾ ಸಿಕ್ತಂದ್ರ ಆರಾಮ ಜಮ್ಮು ಕಾಶ್ಮೀರ ಎಲ್ಲ ಸುತ್ತಾಡ್ಕೊಂಡು ಬಂದ್ಬಿಡೋನು.
ನಿಜವಾಗ್ಲೂ?
ಖರೇನ, ಸುಳ್ಳಲ್ಲ.
ಸರಿ, ಜಲ್ದಿ ರೆಡಿಯಾಗಿ ಬಂದ್ಬಿಡ್ತೀನಿ.
ಹ್ಮ್, ಸರಿ. ಪಾಪ ನನ್ನ ಸೋನಲ್ ನನ್ನ ನಂಬಿ ಬಂದಾಳ ನನ್ನ ಜೊತೆ. ಆದ್ರೂ ನಾನು ಆಕಿನ ಚಂದಾಗಿ ನೋಡ್ಕೋತೀನಿ ಏನಿಲ್ಲ ಅನ್ಸಿತ್ತು. ಇರ್ಲಿ, ಆಕಿ ಖುಷಿ ಖುಷಿ ಇದ್ರ ಅಷ್ಟ ಸಾಕು ನನಗೆ. ಈ ಸಂತೂನು ಇಷ್ಟ್ಯಾಕೆ ಮಿಸ್ ಕಾಲ್ ತೋರಿಸ್ತಿದೆ? ಅಲ್ಲ, ಇವ್ರೆಲ್ಲ ನಂಬರ್ ಬ್ಲಾಕ್ ಲಿಸ್ಟಿಗೆ ಹಾಕೇನಿ, ಆದ್ರೂ ಈ ನಮ್ನಿ ನೋಟಿಫಿಕೇಶನ್ ತೋರ್ಸಾಕತ್ತಾವು. ಏನ ಹಚ್ಚಿ ಮಾತಾಡ್ಬಿಡ್ಲೇನ? ಒಂದ್ ವೇಳೆ ಅಪ್ಪಗ ಅವ್ಗ ಏನ್ರ ಮೈಯಾಗ ಹುಷಾರಿಲ್ಲೋ ಏನೋ, ಮತ್ತು ಅಮ್ಮಗ ಏನ್ರ ಆಗೈತಿ, ಹಚ್ಚಲೆ ಹೆಂಗ್ ಮಾಡ್ಲಿ? ಏ ಬೇಡ ಬೇಡ, ಒಮ್ಮೆ ಫೋನ್ ಹಚ್ಚಿದ್ನಿ ಅಂದ್ರ ಮತ್ತೆ ನಾ ಎಲ್ಲದೇನಂತೇಳಿ ಪತ್ತೆ ಹಚ್ಚಿ ಇಲ್ಲಿ ಬರ್ತಾರ. ಬೇಡ ಬೇಡ, ಫೋನ್ ಹಚ್ಚೋದೇ ಇಲ್ಲ ನಾನು. ಸುಳ್ಳ ಅದನ್ನ ಇದ್ರ ವಿಚಾರ ಮಾಡಿ ತಲ್ಯಾಗ 16 ವಿಚಾರ ಹಾಕೊಳ್ಳೋದಕ್ಕಿಂತ ಇವತ್ತ ನನ್ನ ಸೋನಲನ್ ಜೊತೆಗೆ ಆರಾಮ್ ಎಂಜಾಯ್ ಮಾಡ್ಬೇಕು ಲೈಫ್.
ಶಂಕರ್.
ವಾ Sonal, you are looking so beautiful.
Thank you dear.
ಅರೆ, ಆಫೀಸಿನ ಫೋನ್ ಬರಾಕುಂತೈತಿ, ಯಾಕೆ ಹಚ್ಚಾಕುಂತಾರ? ಹಲೋ, ಹಾ ಹೇಳ್ರಿ ಸರ್. ನೀವು ಅರ್ಜೆಂಟ್ ಆಫೀಸಿಗೆ ಬರ್ಬೇಕ್ರಿ. ಅರ್ಜೆಂಟ್ ಆಫೀಸಿಗೆ ಬರ್ಬೇಕಾ? ನಾನು ಇವತ್ತು ರಜಾ ಹಾಕೇನಲ್ಲ. ಗೊತ್ತ್ರಿ ಸರ್, ಬಟ್ ನಮಗೆ ಗೊತ್ತಿಲ್ಲ. ನಿಮ್ಗೆ ಆಫೀಸಿಗೆ ಬರಾಕ್ ಹೇಳಾರ, ನಾ ಅವ್ರು ಹೇಳಿದ್ದನ್ನ ಹೇಳಕತ್ತೀನಿ. ಅಲ್ಲ, ನಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ನಾನೀಗ ಹೊರಗಡೆ ಹೊಂಟಿದ್ದೆ, ಅದಕ್ಕೆ ನಾಳೆ ಬಂದು ಬೆಟ್ಟಾಗ್ತೇನಲ್ಲ. ಇಲ್ಲ ಸರ್, ಈಗಿಂದ ಈಗಲೇ 1 ಅವರ್ ಒಳಗೆ ನೀವು ಆಫೀಸ್ನಾಗ ಇರ್ಬೇಕು. ಸೊ ಅದನ್ನ ಹೇಳತ್ತೀನಿ, ಆಮೇಲೆ ನೋಡ್ರಿ ನಿಮ್ಮ ಇಚ್ಛ, ನಾ ಇದಕ್ಕಿಂತ ಹೆಚ್ಚೇನು ಹೇಳೋದಿಲ್ಲ. ಅಲ್ಲ, ಸ್ವಲ್ಪ ನಾ ಹೇಳೋದು ಕೇಳ್ರಿ, ನಾನು ಅದು ಹೊರಗಡೆ. ಸರ್ ಪ್ಲೀಸ್, ನನ್ನ ಕೆಲಸ ನಾ ಮಾಡಾಕುಂತೀನಿ, ನೀವು ಬರೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಿಮ್ದು ಓನ್ ರಿಸ್ಕ್, ನಾ ಏನು ಹೇಳೋದಿಲ್ಲ. ಹಲೋ ಹಲೋ, ಫೋನ ಕಟ್ ಮಾಡಿದ ಬೋಳಿ ಮಗ. ಸೋನಲ್, ಅದು ಆಫೀಸಿಂದ ಫೋನ್ ಬಂದಿತ್ತು, ಏನೋ ಅರ್ಜೆಂಟ್ ಕೆಲಸ ಅಂತ. ಅದಕ್ಕೆ 1 ಅವರ್ ಒಳಗೆ ಆಫೀಸಿಗೆ ಬರ್ಬೇಕನ್ನಕತ್ತಾರ. ಸೊ ಅದಕ್ಕೆ ನಾನು ಏನು ಕೆಲಸ ಐತಿ ಮುಗಿಸ್ಕೊಂಡು ಬರ್ತೀನಿ, ನೀ ರೆಡಿಯಾಗಿ ಕುಂತೀರ, ನಾ ಬಂದಿಂದ ಹೋಗ್ಬಿಡು ಇಬ್ರು.
ಅಲ್ರಿ ಶಂಕರ, ಮತ್ ರಜಾ ಹಾಕಿನಂತ ಹೇಳಿದ್ರಿ?
ನಿಜವಾಗ್ಲೂ ಇವತ್ತ ರಜಾ ಹಾಕಿ ಬಂದಿದ್ದೆ, ಬಟ್ ಎದಕ್ಕೆ ಕರ್ಯಾಕ ಕುಂತಾರೋ ಗೊತ್ತಿಲ್ಲ. ಸೊ ಅದಕ್ಕೆ ಮತ್ತೆ ಹೋಗ್ಲಿಕ್ಕೆ ಏನಾರ ಪ್ರಾಬ್ಲಮ್ ಆಗ್ಬಾರ್ದಂತ ಅದಕ್ಕೆ ಬಂದ ಅವರ್ ಅಂತಂದಾರ. ಬೇಗ ಹೋಗಿ ಏನಂತ ಕೇಳ್ಕೊಂಡು ಬಂದ್ಬಿಡ್ತೀನಿ. ಹಾಂ, ಇಬ್ರು ಹೋಗ್ಬಿಡುನು.
ಸರಿ.
ನನ್ನ ಬಂಗಾರಿ, ಬೇಜಾರು ಮಾಡ್ಕೋಬೇಡ ಏನ, ಆದಷ್ಟು ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ.
ಹ್ಮ್.
ಸರಿ. ಸೋನಲ್, ಒಂದು ಕೆಲಸ ಮಾಡ, ನನ್ನ ಕೆಲಸ ಆಫೀಸ್ನಾಗ ಮುಗಿದ ತಕ್ಷಣ ನಾನು ನಿಂಗೆ ಕಾಲ್ ಮಾಡ್ತೀನಿ. ನಿನ್ಗೆ ಕಾರ್ ಇಲ್ಲೇ ಬಿಟ್ಟು ಹೋಗಿರ್ತೀನಿ, ನೀ ಕಾರ್ ತೊಗೊಂಡು ಆಫೀಸ್ ಹತ್ರ ಬಾ, ಇಬ್ರು ಅಲ್ಲಿಂದ ಹೋಗೋಣ. ಏನ?
ಮತ್ ಈಗ ಹೆಂಗ್ ಹೋಗ್ತೀರಿ ನೀವು ಆಫೀಸಿಗೆ?
ಏ, ನಾ ಒಂದು ಕ್ಯಾಬ್ ತೊಗೊಂಡು ಹೋಗ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ. ನೀನ ಕಾರ್ ತೊಗೊಂಡು ಆರಾಮ್ ಬಾ. ಹಾಂ.
ಅಲ್ಲ, ಮತ್ ಇವತ್ತು ಹೋಗ್ತೇವನ ಇಲ್ಲ? ನನಗೆ ಯಾಕೋ ಹೋಗ್ತೇವೆ ಇಲ್ಲ ಅಂತ ಕುಂತತಿ.
ನಾ ಹೋಗಿ ನೋಡ್ತೀನಿ, ಮುಗಿದ ತಕ್ಷಣ ನಿಂಗೆ ಫೋನ್ ಮಾಡ್ತೀನಿ, ನೀ ಬಂದ್ಬಿಡು. ಹಾಂ, ಹೋಗೋಣಂತ.
ಸರಿ.
ಓಕೆ, ಬಾಯ್ ಬಂಗಾರಿ.
ಓಕೆ, ಬಾಯ್. ಎಲ್ಲ ನನ್ನ ಕರ್ಮ, ಹೋಗಿ ಹೋಗಿ ಇಂಥ ಹಳ್ಳಿ ಬಿಕನಾಸಿ ನಾವು ಬೆನ್ನ ಹತ್ತಿ ಬಂದೆ. ಥು, ನನ್ನ ಕರ್ಮಕ್ಕ ಹೊಡ್ಕೋಬೇಕ. ಸುಮ್ಮನೆ ಬಹಳಷ್ಟು ಆಸ್ತಿ ಇರೋ ಯಾವ್ದಾದ್ರು ದೊಡ್ಡ ಶ್ರೀಮಂತರ ಮಗನ್ನ ಬುಟ್ಟಿಗೆ ಹಾಕೊಂಡಿದ್ರೆ ಇಂಥದೊಂದು ಟೈಮ್ ಬರ್ತಿದ್ದಿಲ್ಲ. ಎಲ್ಲ ನನ್ನ ಕರ್ಮ. ಹಿಂಗ ಆದ್ರೆ ಲೈಫ್ ಎಂಜಾಯ್ ಮಾಡೋದು ಯಾವಾಗ? ಬರೇ ಈ ಒಂದು ಆಫೀಸಿನ ಲಫಡಾನ ಹೇಳ್ತಾನ. ಮೊದಲ ಯಾರ ಚಲೋ ಪಾರ್ಟಿ ನೋಡಿ ಬುಟ್ಟಿಗೆ ಹಾಕೋಬೇಕು ನಾನು. ಆಮೇಲೆ ಈ ಶಂಕರಪ್ಪಗ ಟಾಟಾ ಬಾಯ್ ಬಾಯ್ ಹೇಳೋದು. ಯಾರಾದ್ರೂ ದೊಡ್ಡ ಶ್ರೀಮಂತರನ್ನ ಪತ್ತೆ ಹಚ್ಬೇಕು ಈ ಊರಾಗ. ಹೆಂಗೂ ಮಧ್ಯಾಹ್ನ ಒಬ್ಬಾಕಿ ಖಾಲಿ ಇರ್ತೀನಿ, ಅವ್ರನ್ನ ಹೆಂಗ್ ಬುಟ್ಟಿಗೆ ಹಾಕೋಬೇಕಂತ ಹೇಳಿ ಸ್ವಲ್ಪ ಮಾಸ್ಟರ್ ಪ್ಲಾನ್ ಮಾಡ್ಬೇಕು. ಆಮೇಲೆ ನನ್ನ ದಾರಿ ನನಗ, ಇವನ್ ದಾರಿ ಇವಂಗ. ಹೆಂಗೆ ನಾವು ಭಾಳ ದಿನ ಆತ. ಈ ಶಂಕರಪ್ಪನ ತಮ್ಮನ ಹೆಂಡತಿ ಶೋಭಾಗ ಫೋನ್ ಹಚ್ತೇನೆ ತಡಿ ಇವತ್ತ. ಇವ್ರ ಮನ್ಯಾಗ ಏನ್ ಕತೆ ಆಗೈತಿ, ಏನ್ ವ್ಯಥೆ ಆಗೈತಿ ಸ್ವಲ್ಪ ತಿಳ್ಕೊಂತೇನಿ. ಇವನ್ ಹೆಂಡತಿ ಅದಾಳೋ ಏನ್ ತವ್ರ ಮನೆಗೆ ಓಡಿ ಹೋಗ್ಯಾಳೋ ಗುರ್ತಿಲ್ಲ. ಎಲ್ಲಾನು ವಿಷಯ ಆಕಿನ ಕೇಳಿ ತಿಳ್ಕೊತೇನಿ. ರಿಂಗ್ ಆಗಾಕುಂತತಿ, ಯಾರ್ದ ಫೋನ್ ಬರಾತತಿ? ಓ, ಸೋನಲ್ ಫೋನ್ ಮಾಡ್ಯಾಳ. ನಮ್ ಪ್ರೇಮಕ್ಕನ ಸೌತಿ. Hello Sonal, how are you? ಹಾ ಶೋಭಾ, ನಾ ಚೆನ್ನಾಗದೀನಿ, ನೀ ಆರಾಮದಿ? ಫಸ್ಟ್ ಕ್ಲಾಸ್ ಆಗದೇನಿ ನೋಡು. ನಾನು ಹೊಸ ಮನೆ ಹಿಡ್ದೇನಿ. ಹಾ, ಆ ಹಳ್ಳಿ ಬಿಟ್ಟು ಬಂದಿ? ಹಾ, ಆ ಹಳ್ಳಿ ಬಿಟ್ಟು ಹುಬ್ಬಳ್ಳಿ ಒಳಗ ಒಂದ್ ಮನಿ ತಗೊಂಡ ಇಲ್ಲೇ ಅದೇನೀಗ. ಓ ಹೌದಾ, ಒಳ್ಳೇದಾತಲ್ಲ, ಆರಾಮದೇನ್ ನೋಡು. ಮತ್ತ ನೀವ್ ಹೆಂಗದಿರಿ? ನಮ್ ಭಾವ ಹೆಂಗದಾರ, ಆರಾಮದಾರ? ಅದಾರ ಆರಾಮ. ಮತ್ತೇನ ಈ ಕಡೆ ಏನ್ ಹುಬ್ಳಿ ಕಡೆ ಬರೋದಿಲ್ಲನ? ಇಲ್ಲಪ್ಪ, ನಮಗೆ ದೊಡ್ಡ ದೊಡ್ಡ ಸಿಟಿ ಒಳಗಿದ್ದ ಹುಬ್ಳಿನೂ ಒಂಥರ ಹಳ್ಳಿ ತರ ಅನಿಸ್ತೈತಿ, ನಾ ಮಾತ್ರ ಬರಲ್ಲಪ್ಪ. ಇಂಥ ಸೊಕ್ಕಿಗೆ ಏನ್ ಕಡಿಮೆ ಇಲ್ಲ. ನನ್ನಂಗ ಮದುವೆಯಾಗಿ ಗಂಡನ್ ಕುಟ್ಟಾಗಿದ್ರ ಇನ್ನು ಏಡ್ ದಿಮಾಕ್ ತೋರಿಸ್ತಿದ್ಲ ಏನ ಬೊಬ್ಳಿ. ಹೌದಾ, ಅಲ್ಲೇನ ಸ್ವಂತ ಮನಿ ತಗೊಂಡ್ರು ಏನ ಬಾಡಿಗೆ ಮನೆಗದಿರೋ? ಅಯ್ಯೋ ಶೋಭಾ, ನಿಮ್ ಹುಬ್ಬಳ್ಳಿ ಹಂಗ ಇದನ್ನೇನು ಸಣ್ಣ ಸಿಟಿ ಮಾಡಿ ಏನ? ಇದು ದೊಡ್ಡ ಸಿಟಿ ಐತಿ. ಇಲ್ಲೇ ಒಂದು ಪ್ಲಾಟ್ ತಗೊಳ್ಳೋದು ಸುಲಭದ ಮಾತಲ್ಲ. ಈಗ ಸದ್ಯ ಒಂದ್ ಅಪಾರ್ಟ್ಮೆಂಟ್ನಾಗ ಬಾಡಿಗೆ ಅದೇವಿ. ಓ ಹೌದನ? ಒಳ್ಳೇದಾತ. ಹೌದಾ, ನೀವಿರೋ ಸಿಟಿ ಯಾವ್ದ? ಇಲ್ಲಪ್ಪ, ಅದನ್ನ ಮಾತ್ರ ನಾ ಯಾರಿಗೂ ಬಿಟ್ಕೊಡಲ್ಲ. ಯಾಕಂದ್ರ ನಾವಿನ್ನೂ ಲೈಫ್ನಾಗ ಸೆಟ್ಲ್ ಆಗಿಲ್ಲ.
ನಾವು ಇಬ್ರು ಸೆಟ್ಲ್ ಆಗಿಂದ ಆಮೇಲೆ ಹೇಳ್ತೇನೆ, ಒಂದಿನ ನೀ ಬರುವಂತಿ. ಮದುವೆ ಆಗ್ಲಾರ್ದ ಇಬ್ರು ಒಂದ ಮನೆಯಾಗ ಅದಾರ, ಮತ್ತೇನ ಸೆಟ್ಲ್ ಆಗ್ಬೇಕಂತಿಕಿ ರಮಣಿ. ಶೋಭಾ, ಇನ್ನೊಂದ್ ಮಾತು ಕೇಳ್ಬೇಕಾಗಿತ್ತ. ನಿಮ್ಮ ಅಕ್ಕ ಅಂದ್ರ ಶಂಕರ್ ಅವರ ವೈಫ್ ಅದಾರೋ ಏನ್ ಕಿತ್ಕೊಂಡು ತವ್ರ ಮನೆಗೆ ಹೋಗ್ಯಾರೋ? ಅಯ್ಯೋ ಸೋನಲ, ಕಿತ್ಕೊಂಡು ಹೋಗು ಜಾಯಮಾನ್ದಕ್ಕಿ ಅಲ್ಲಕ್ಕಿ, ಅದಕ್ಕ ನಾನ ನನ್ನ ಜೆಂಡಾ ಕಿತ್ಕೊಂಡು ಬಂದ್ಬಿಟ್ಟೆ. ಆ ಗಂಡ ಜೊತೆಗಿಲ್ಲಂದ್ರು ಅಲ್ಲೇ ಅದಾಳ ಆ ಮುದ್ಕ ಮುದ್ಕಿ ಜೊತೆ. ಆ ಮುದ್ಕ ಮುದ್ಕಿನ ಏನ್ ಮಾಡ್ಯಾಳೋ ಏನೋ, ಬುಟ್ಟಿಗೆ ಹಾಕೊಂಡ್ ಬಿಟ್ಟಾಳ. ಕುಂತ್ರು ಪ್ರೇಮ, ನಿಂತ್ರು ಪ್ರೇಮ. ಅಕ್ಕಿನಂತ್ರು ಮನಿ ಮಗಳು ಇಟ್ಕೊಂಡಂಗ ಇಟ್ಕೊಂಡಾರ. ಜೊತೆಗೆ ಅಕ್ಕಿಗೆ ಕಾಲೇಜ್ ಹಚ್ಚಾರ. ಇನ್ ಮೇಲೆ ಅದೇನು ಕಲತ ಗುಡ್ಡಿ ಹಾಕ್ತಾಳೋ ದೇವ್ರಿಗೆ ಗೊತ್ತ. ಹಾ, ಕಾಲೇಜ್ ಹಚ್ಚಾರ. ಅದು ಹುಬ್ಬಳ್ಳ್ಯಾಗ. ಓ ಹೌದಾ? ಸರಿ. ಮತ್ತ ಹುಬ್ಳಿ ಕಡೆ ಏನ್ ಬರೋ ಪ್ಲಾನ್ ಇಲ್ಲ? ಇಲ್ಲಪ್ಪ, ನಾವಂತ್ರು ಹುಬ್ಳಿ ಕಡೆ ತಲೆ ಹಾಕಿ ಮಲ್ಕೊಳ್ಳಲ್ಲ. ನಾವೇನಿದ್ರು ದೊಡ್ಡ ದೊಡ್ಡ ಸಿಟಿ ಒಳಗ ಇರೋದು. ಸರಿ, ಇಡ್ಲಿ ಫೋನ್. Okay, bye bye. ಬಾಸಿಂಗ ಬಿಕ್ಕೊಂಡು ಮದುವೆ ಆಗಿ ಗಂಡಗ ಹೆಂಡತಿಯಾಗಿದ್ಲಂದ್ರ ಇನ್ನು ಏಟು ಜಂಬ ಕೊಚ್ಕೊಂತಿದ್ಲೋ ಏನೋ ಕರ್ಮ. ಏನಕ್ಕೆ ಎಲಿಜಬೆತ್ ರಾಣಿ ಹಂಗ ಫೋಸ್ ಕೊಡ್ತಾ ಫೋಸ್. ಈ ಸೋಬಿದಂತ್ರು ದೊಡ್ಡ ದಿಮಾಕ ನೋಡ. ಏನಕ್ಕೆ ದಿಲ್ಲಿ ಬಾಂಬೆದಾಗ ಬಂದು ಮನಿ ಮಾಡಿ ಅದಾಳ ಅನ್ನೋರಂಗ ದಿಮಾಕ ತೋರಿಸ್ತಾಳ. ಮದುವೆಗಳಲ್ಲ, ಅದಕ್ಕ ದೊಡ್ಡ ಸೊಕ್ಕಿಲೆ ಮಾತಾಡ್ತಾಳ. ಮದುವೆ ಆದ್ರೆ ಒಬ್ಬನ ಜೊತಿನ ಜೀವನ ಹೇಗ್ ಬೇಕ, ಎದಕ್ ಬೇಕ? ನನ್ನಂಗ ಆರಾಮ. ನೀವು ಇಲ್ಲಂದ್ರ ಇನ್ನೊಬ್ಬವ, ಇನ್ನೊಬ್ಬವ ಇಲ್ಲಂದ್ರ ಮತ್ತೊಬ್ಬವ. ಈ ಊರಾಗ ನನ್ನ ಹಳೆಯ ಫ್ರೆಂಡ್ ಒಬ್ಬಿಕಿದ್ಲ. ಹಾ, ಆಕಿ ಹೆಸರು ದೀಪಿಕಾ. ಆಕಿ ನಂಬರ್ ಐತಿ. ಆಕಿ ಫೋನ್ ಮಾಡಿ ಈ ಊರಾಗ ಅತಿ ದೊಡ್ಡ ಶ್ರೀಮಂತರ ಯಾರದಾರ ಕೇಳ್ತೇನಿ. ಕೇಳಿ ಅವರ ಪರಿಚಯ ಮಾಡ್ಕೋತೇನಿ. ಪರಿಚಯದಿಂದ ಸ್ನೇಹ ಬೆಳೆಸ್ತೇನಿ. ಸ್ನೇಹದಿಂದ ಪ್ರೀತಿ, ಪ್ರೇಮ, ಪ್ರಣಯ. ಆಮೇಲೆ ಇವನ ಮನೆಯಾಗಿಂದ ಅವ್ರ ಮನೆಗೆ ಪ್ರಯಾಣ ಬೆಳೆಸ್ತೇನಿ. ಜಗತ್ನ್ಯಾಗ ಅತಿ ಶ್ರೀಮಂತಾಗಿ ಮೆರಿಬೇಕನ್ನೋ ನನ್ನ ಆಸೆ ಹೆಂಗರ ಆಗ್ಲಿ ಈಡೇರಿಸೇ ಈಡೇರಿಸ್ಕೊಂತೇನಿ. Hello Deepika. Hi hi, ಹೆಂಗದಿ ದೀಪಿಕಾ? मैं तो ठीक हूँ, लेकिन आपका पहचान नहीं आया. ಅಲೇ, ಹಳ್ಳ್ಯಾಗ ಹುಟ್ಟಿ ದಿಲ್ಲಿಗೆ ಬಂದು ದಿಲ್ಲಿ ಭಾಷೆನ ಕಲ್ತು ಬಿಟ್ಟಾಳ. ಕನ್ನಡ ಪಾಪ ಮಾತಾಡಕ ಬರವಲ್ದು. ಹಲೋ ದೀಪಿಕಾ, मैं सोनल. हाँ सोनल, ओ अच्छा, अब याद आ गया. सोनल कैसी हो? हाँ मैं ठीक हूँ, तुम कैसी हो? मैं तो एकदम झकास हूँ. सोनल, अब कौन सी शहर में हो? हाँ मैं अभी पुणे पे हूँ. अच्छा, मैं भी पुणे पे हूँ. हाँ मुझे याद आ गया, तुम एक बार बताई थी ना मैं अभी पुणे पे घर किया है करके, तो मुझे याद आ गया ना आपको, इसलिए मैंने फोन किया. चलो ठीक है, क्या काम था क्या? हाँ वो क्या है, थोड़ा मुझे लाइफ में थोड़ा गड़बड़ हो गया. एक शंकर नाम का लड़के के साथ मैं आई, लेकिन उसका काम का झंझट में तो मेरा लाइफ झुंड हो चुका है, तो मैं यहाँ से रिलीफ लेना चाहती हूँ. अच्छा, इतनी सी बात है. एक काम कर सोनल, आज रात एक पार्टी रखी है, तो उस पे आ जा तुम. वहाँ पे तुम्हें बहुत सारे फ्रेंड्स मिलेंगे, लोग मिलेंगे, देखो एंजॉय करो. किसी के साथ सेटिंग हुआ तो सेटिंग कर लो. सच में? सच में सोनल, इस शहर का सब बड़े बड़े लोग पार्टी में आ रहे हैं, तुम भी आ जाओ यार, किसी के साथ सेटिंग करवा लो. ओके.
Okay bye, तुम्हारा इंतजार रहेगा. हाँ ठीक है, मैं आऊंगी. ನಾನ್ ಹಿಂಗ ಕುಂತ್ರ ನನ್ ಜೀವನ ಹಾಳಾಗ್ ಹೋಕೇತಿ. ಈ ಶಂಕರನ್ ನಂಬಿದ್ರ ನನಗ್ ಮೂರ್ ನಾಮನ. ಆದ್ರ ಶಂಕರ್ ಇವತ್ತ ರಜಾ ಹಾಕೇನಂದನ, ಜಲ್ದಿ ಆಫೀಸಿಂದ ಬಂದ ಅಂದ್ರ ಓ ಕಾರ್ ಬಿಟ್ಟು ಹೋಗಾನಲ್ಲ ನೀನ ಬಾ ಅಂತ ಹೇಳಿ. ಅಯ್ಯೋ, ಅವನೇನಾದ್ರೂ ನಾನು ಹೊರಗಡೆ ಕರ್ಕೊಂಡು ಹೋದ್ನಂದ್ರ ಲೇಟ್ ಆಗಿ ಬರ್ತೇವಿ, ಪಾರ್ಟಿಗೆ ಹೆಂಗ್ ಹೋಗ್ಲಿ? ಥೋ, ಎಂತ ಚಲೋ ಅವಕಾಶ ಇತ್ತ, ಕೈ ತಪ್ಪಿ ಹೋಕೇತ್ ನೋಡಿ. ಹೆಂಗಾರ ಮಾಡಿ ಶಂಕರ್ ಜಲ್ದಿ ಬರಬಾರ್ದ. ಏನ್ ಮಾಡ್ಲಿ? ಒಂದ್ ಕೆಲಸ ಮಾಡ್ತೇನೆ, ಶಂಕರ್ ಬಂದ್ರ ತಲಿ ಭಾಳ ನುಸಾ ಕುಂತೈತಂತ ಹೇಳಿ ಡ್ರಾಮಾ ಮಾಡ್ತೇನಿ.
ಸೋನಲ್.
ಆ, ಶಂಕರ್.
ಬಂಗಾರಿ, ಬೇಜಾರ್ ಮಾಡ್ಕೊಂಡು ಕುಂತಿದ್ದಿಲ್ಲ, ಅದಕ್ಕ ಹಂಗೋಗಿ ಹಿಂಗ್ ಬಂದ್ಬಿಟ್ಟೆ. ಕಾರ್ ತಗೊಂಡ್ ಬಾ ಅಂತೇಳಿ ಫೋನ್ ಹಚ್ಬೇಕಂದೆ, ನಿಂದು ಫೋನು ಬರೇ ಬಿಸಿ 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 ಬರಾಕತ್ತಿತ್ತ. ಅದಕ್ಕ ಬೇಡ, ಮನಿಗೆ ಹೋಗಿ ಸರ್ಪ್ರೈಸ್ ಆಗಿ ಆಕಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ಬಂದೆ.
ಹೌದಾ? ಅದು
ಅದು ಇದು ಬಿಡು ಬಂಗಾರಿ, ನಡಿ ಜಲ್ದಿ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಅಲ್ಲ, ನಾ ಹೇಳೋದ್ ಸ್ವಲ್ಪ ಕೇಳ್ರಿ.
ಸೋನಲ, ಏನು ಹೇಳ್ಬೇಡ, ನಾ ಏನು ಕೇಳಂಗಿಲ್ಲ. ಸುಮ್ಮನೆ ಹೋಗುದಂದ್ರೆ ಹೋಗುದು.
ಅಲ್ಲ ಅದು.
ಅದು ಇಲ್ಲ ಇದು ಇಲ್ಲ, ನಡಿ. ಕಾರ್ಗೆ ಡ್ರೈವರ್ ಹೇಳೇನಿ, ಬಂದಾನ.
ನಡೀರಿ, ಪರಸ್ ತಗೊಂಡ್ ಬರ್ತೇನೆ.
ಸರಿ ಬಾ ಜಲ್ದಿ.
ಥು, ಹೋದ ಗವಾಶಿ ಅಂದ್ರ ಬಂದ್ಯಾ ಪಿಚಾಚಿ ಅನ್ನಂಗ ವಾಪಸ್ ಬಂದ ಬಿಟ್ಟ. ಇರ್ಲಿ, ಇವತ್ತಿನ ಪಾರ್ಟಿ ತಪ್ಪಿಸ್ಕೊಂಡ್ರೆ ಏನಾತ? ಇನ್ನು ಮುಂದೆ ಎಲ್ಲೆಲ್ಲಿ ಪಾರ್ಟಿ ಆದ್ರೂ ಅಲ್ಲಲ್ಲೇ ಈ ಸೋನಲ್ಲ ಇರ್ತಾಳ. ಮತ್ತೆ ಬಂದ್ಗಿಂದಾನ ಹೋಗೇ ಬಿಡ್ತೇನೆ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರೆ ಪ್ರೇಮಕ್ಕನ ಗಂಡ ಏನ್ ಮಾಡ್ತಾರ, ಹೆಂಗದಾರ, ಮತ್ತ ಯಾವ ಪರಿಸ್ಥಿತಿ ಒಳಗದಾರ, ದಯಮಾಡಿ ಅದ್ರದ್ದು ಕೂಡ ಒಂದ್ ವಿಡಿಯೋ ಮಾಡಿ ಹಾಕ್ರಿ ಲಕ್ಷ್ಮಕ್ಕ ಅಂತ ಹೇಳಿ. ಕಮೆಂಟ್ ಒಳಗ ಅವ್ರ ಹೆಸರು ತಿಳಿಸಿಲ್ಲ, ಬಟ್ ಆಶಾ ಅನ್ನೋ ಹೆಸರಿಂದ ಅದು ಕಮೆಂಟ್ ಬಂದೈತಿ. ಅವರಿಗೋಸ್ಕರ ಪ್ರೇಮಾನ್ ಗಂಡಂದ್ ಇವತ್ತ ವಿಡಿಯೋ ಮಾಡಿ ಹಾಕೇನಿ. ಸ್ನೇಹಿತರೆ, ಈ ವಿಡಿಯೋ ಕೇವಲ ಕಾಲ್ಪನಿಕ, ಇದು ಯಾವುದೇ ವ್ಯಕ್ತಿ ಅಥವಾ ಕತೆಗೆ ಸಂಬಂಧಿಸಿದ್ದಲ್ಲ. ಹಂಗ ಇಂಚರ ಅನ್ನೋರು ನಮ್ಮ ಕಮೆಂಟ್ ಮಾಡಿದ್ರು. ಹಾಯ್ ಇಂಚರ. ಸ್ನೇಹಿತರೆ, ಈ ವಿಡಿಯೋ ನೋಡಿಂದ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಿಂಗ್ ಮಾಡೋದ್ರಿಂದ ನನಗೆ ವ್ಯೂವರ್ಸ್ ಸ್ವಲ್ಪ ಜಾಸ್ತಿ ಆಕ್ಕಾರ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ಪ್ಲೀಸ್ ದಯವಿಟ್ಟು ವಿನಂತಿಯಿಂದ ಕೇಳ್ಕೊತೀನಿ, ಒಂದು ಕಮೆಂಟ್ ಮಾಡಿ ಹೇಳ್ರಿ. ಯಾವ್ದೋ ತಪ್ಪಿರ್ಲಿ ಸರಿ ಇರ್ಲಿ ಅಥವಾ ನಿಮ್ಮ ಅನಿಸಿಕೆ ಏನ್ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ತುಂಬಾ ವ್ಯೂವರ್ಸ್ ಕಡಿಮೆ ಆಗಿದ್ದಕ್ಕೆ ನಾನು ಒಮ್ಮೊಮ್ಮೆ ಧೈರ್ಯ ಕಳ್ಕೊತೀನಿ. ಯಾಕೆ ಹಿಂಗಾತ ಯಾಕೆ ಹಿಂಗಾತ ಅನ್ನೋದೊಂದು ಚಿಂತೆ ಕಾಡ್ತೈತಿ. ಬಟ್ ನಿಮ್ ಕಮೆಂಟ್ ಬಂದ ತಕ್ಷಣ ನನಗೆ ಎಲ್ಲಿ ಇರ್ತೈತೋ ಧೈರ್ಯ ಬಂದ್ಬಿಡ್ತೈತಿ. ಕಮೆಂಟ್ ಓದಿದ ಕೂಡಲೇ ನನಗೆ ಅನಿಸ್ತೈತಿ, ಇನ್ನೂ ಚಂದನ ಸ್ಟೋರಿ ಮಾಡ್ಬೇಕು, ಇನ್ನೂ ಒಂದು ಒಳ್ಳೆ ವಿಚಾರಗಳನ್ನ ಅದ್ರೊಳಗೆ ಹಾಕಿ ನಾ ಬರೀಬೇಕು, ಅದನ್ನ ನಾನು ವಿಡಿಯೋ ಮೂಲಕ ಕತಿ ಮಾಡಿ ನಾನು ಅವ್ರಿಗೆ ಹಾಕ್ಬೇಕಂತ ಹೇಳಿ. ಅದಕ್ಕೆ ದಯಮಾಡಿ ನಿಮ್ಮ ಅನಿಸಿಕೆ ಏನೇ ಇರಲಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗೆ ಅವಾಗ ಅವಾಗ ನಾವು ಒಂದೊಂದು ನಮ್ಮ ಫ್ಯಾಮಿಲಿ ಬ್ಲಾಗ್ ಆಗಿರ್ಬೋದು, ನಮ್ಮ ಹಳ್ಳಿಯಲ್ಲಿ ಆಚರಿಸುವಂತಹ ಹಬ್ಬ ಹರಿದಿನಗಳ ಒಂದು ವಿಡಿಯೋಗಳಾಗಿರ್ಬೋದು ಮಾಡಿ ಹಾಕ್ತೀನಿ. ದಯಮಾಡಿ ಆ ವಿಡಿಯೋಗಳಿಗೆ ಕೂಡ ನೀವು ಹಿಂಗೆ ಸಪೋರ್ಟ್ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.